ಗ್ರಾಮ ಮುಂಗ ತಾಲೂಕು ಕೋಲಾರ ಜಿಲ್ಲೆಯಲ್ಲಿ ನಡೆಯುತ್ತಿರುವ ಶ್ರೀ ಪ್ರಸನ್ನ ಸೋಮೇಶ್ವರ ಸ್ವಾಮಿ ದೇವಸ್ಥಾನ ರಥೋತ್ಸವವನ್ನು ನೋಡ್ತಿದ್ದರೆ ಮತ್ತು ಹಿಂದೆ ಸ್ವಾಮಿಯ ರಥೋತ್ಸವ ಕಲ್ಲಾರ ಕಾಣ್ತಿದೆ ಅದು ಸುಂದರವಾಗಿ ಕಾಣ್ತಿದೆ ಮತ್ತು ಬಣ್ಣ ಬಣ್ಣದ ವಿವಿಧ ಹೂಗಳಿಂದ ಅಲಂಕರಿಸಿದ್ದಾರೆ ನಮ್ಮ ಈ ಪ್ರಸನ್ನ ಸೋಮೇಶ್ವರ ದೇವಸ್ಥಾನವು ಅತಿ ದೊಡ್ಡ ದೇವಾಲಯ ಎಂದು ಹೇಳಬಹುದು ಕಾಶಿ ವಿಶ್ವನಾಥ ಹೇಗೆ ಪ್ರಸಿದ್ಧನಾಗಿದ್ದನೋ ಕಾಶಿಯಲ್ಲಿ ಅದೇ ರೀತಿ ನಮ್ಮ ಕೈಪುರದಲ್ಲಿರುವ ಶ್ರೀ ಪ್ರಸನ್ನ ಸೋಮೇಶ್ವರ ಸ್ವಾಮಿಯು ದೇವರ ನೆಲೆಸಿದ್ದಾರೆ ಮತ್ತು ಈ ಸೋಮೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಹರಕೆ ಯಾವುದೇ ಸಂತಾನ ಭಾಗ್ಯ ಅಥವಾ ಮದುವೆ ಕಾರ್ಯಕ್ರಮಗಳು ಹೆಚ್ಚಾಗಿ ನಡೆಯುತ್ತಿದೆ ಮತ್ತೆ ಮಾಸದಲ್ಲಿ ತುಂಬಾ ಪೂಜೆಗಳು ಇಲ್ಲಿ ನಡೆಸಲಾಗುತ್ತದೆ ಅನಂತರ ಕಾರ್ತಿಕ ದೀಪೋತ್ಸವ ಮತ್ತೆ ತುಂಬಾ ಕಾರ್ಯಕ್ರಮಗಳು ಇಲ್ಲಿ ಪಾಲ್ಗೊಳ್ಳಲಾಗುತ್ತದೆ ನಂತರ ವಿವಿಧ ಗ್ರಾಮಗಳಿಂದ ಇಲ್ಲಿ ಜನಗಳು ವೀಕ್ಷಿಸುತ್ತಾರೆ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ವೀಕ್ಷಿಸುತ್ತಾರೆ ಮತ್ತೆ ಸಂಜೆ ಕೂಡ ಇದೇ ರಥ್ ನಡೆಸಲಾಗುತ್ತದೆ ಈ ಆಕೃಷ್ಯರಾಗಿ ನಮ್ಮ ಪುತ್ತೂರು ಮಂಜುನಾಥ್ ನಡೆಸಿಕೊಳ್ಳಲ ಎಲ್ ಸಿ ಎಂ ಎಲ್ ಎಂಜುನಾಥೆಯಿಂದ ನಡೆಸಲಾಗುತ್ತದೆ ಇವರು ಹಾಕಿದ್ದಾರೆ ನಮ್ಮ ಕಾಂಗ್ರೆಸ್ ಪಾರ್ಟಿ ಅವರು ಮಂಜುನಾಥ್ ಅವರು ಮತ್ತೆ ಎಲ್ಲಾರ್ಗು ಒಳ್ಳೇದಾಗ್ಲೇ ಭಾವಿಸಿದೀವಿ ಇದ್ರ ಬಗ್ಗೆ ಅಂದ್ರೆ ನಮ್ದ ದೇವಸ್ಥಾನ ಪುರಾತನ ಕಾಲದಿಂದ ಬಂದಿದೆ ಹಾಗೂ ಅಲ್ಲಿ ಒಂದು ಶಿವಲಿಂಗಕ್ಕೆ ಒಂದು ಗೆರೆ ಎಳ್ದಿದೆ ಮೂರ್ ಗೆರೆ ಹಿಂಗೆ ಕಾಣ್ಬೋದು ನೀವು ದೇವರನ್ನು ವೀಕ್ಷಿಸಬಹುದು ಕೂಡ ತಕ್ಕವಾಗ ಸೊ ಅದು ತುಂಬಾ ವೀಕ್ಷಣೆ ಆಗಿ ಕಾಣ್ತಿದೆ ಮತ್ತೆ ತುಂಬಾ ಪ್ರತಿಮೆ ಆಗಿ ಇದೆ ಇದು ತುಂಬಾ ಇದಾಗಿದೆ ನಮ್ಮ ಬೈಕ್